ಹತ್ತನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ನಿಮಗೆ ಬಂಪರ್ ಬಹುಮಾನವಾಗಿ ಸೈಟ್ ಅನ್ನು ಪಡೆದುಕೊಳ್ಳುವ ಅವಕಾಶ. ರಾಜೇಶ್ ಗೌಡ ಅಂತ ಲಾಂಛನ ಎಂಟರ್ಪ್ರೈಸಸ್ ಮಾಲೀಕರು ಮಾತಾಡ್ತಾ ಇದೀನಿ. ನಂದು ಲಾಂಛನ ಎಂಟರ್ಪ್ರೈಸಸ್ ಹತ್ತು ವರ್ಷ ಆಯ್ತು ಇವತ್ತಿಗೆ. ಎರಡ್ ಸಾವಿರದ ಹದಿನೈದರಲ್ಲಿ ಓಪನ್ ಆಗಿದೆ, ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಹತ್ತು ವರ್ಷ ಆಯ್ತು. ನಾವು ಸೋಲಾರ್ ವಾಟರ್ ಹೀಟರ್ ಮತ್ತೆ ಗುಜರಾತ್ ಬಾಯ್ಲರು ಮತ್ತೆ ಯು ಪಿ ಎಸ್ ಮತ್ತೆ ವಾಟರ್ ಪ್ಯೂರಿಫೈರ್ಸ್ ಮತ್ತೆ ಸಿ ಸಿ ಕ್ಯಾಮ್ರಾಗಳನ್ನ ನಾವು ಅಳವಡಿಸ್ಕೊಡೋದು ಮತ್ತೆ ಸರ್ವಿಸ್ ಮಾಡೋದು ಮಾಡ್ತಾ ಇದೀವಿ. ಹಾಗೆ ಈ ಒಂದು ಹತ್ತನೇ ವರ್ಷಕ್ಕೆ ಏನಾದ್ರೂ ಒಂದು ಜನಗಳಿಗೆ ಒಂದು ಮಧ್ಯಮ ವರ್ಗದ ಜನಗಳಿಗೆ ಒಂದು ಕೊಡುಗೆ ಕೊಡಬೇಕು ಅಂತ ಒಂದು ಲಾಟರಿ ಸ್ಕೀಮ್ ತರ ಮಾಡಿದೀನಿ. ಇದರಲ್ಲಿ ಒಂದು ಜನವರಿಯಿಂದ ಮೇ ತನಕ ಜನವರಿಯಿಂದ ಮೇ ತನಕ ಇದು ಲಾಟರಿ ಸ್ಕೀಮ್ ನಡೆಯುತ್ತೆ. ಒಬ್ಬ ವ್ಯಕ್ತಿಗೆ ಒಂದು ಟೋಕನ್, ಒಬ್ರು ಮೂರ್ ಸಾವಿರ ರೂಪಾಯಿ ಅದನ್ನ ಕಟ್ಟಬೇಕು, ಒಂದು ಸಲ ಕಟ್ಟಬೇಕು ಮೂರ್ ಸಾವಿರ. ಅದು ಪ್ರತಿ ತಿಂಗಳು ಇರಲ್ಲ, ಒಂದೇ ಸಲ ಮೂರ್ ಸಾವಿರ ಕಟ್ಟಬೇಕು. ಮೂರ್ ಸಾವಿರ ಕಟ್ ಕಟ್ತಾರಲ್ವಾ ಅವ್ರಿಗೆ ಅಲ್ಲಿ ಅದರಲ್ಲಿ ಸಾವಿರದ ಇನ್ನೂರ ಐವತ್ತು ಜನ ಇರ್ತಾರೆ, ಸಾವಿರದ ಇನ್ನೂರ ಐವತ್ತು ಜನ ಇರ್ತಾರೆ. ಒಬ್ರು ಮೂರ್ ಸಾವಿರ ಕಟ್ತಾರೆ. ನೀವು ಜನವರಿಯಿಂದ ಮೇ ಒಳಗೆ ಯಾವಾಗಾದ್ರು ಕಟ್ಬೋದು, ಜನವರಿ ಕಟ್ಬೋದು, ಫೆಬ್ರವರಿ ಕಟ್ಬೋದು. ಒಟ್ಟು ಜನವರಿ ಇದು ಮೇ ಕೊನೆ ದಿನ ಎಲ್ಲರಿಗೂ ಡ್ರಾ ಆಗುತ್ತೆ. ಅದು ಸಾವಿರದ ಇನ್ನೂರ ಐವತ್ತು ಜನಕ್ಕೂ ಡ್ರಾ ಆಗುತ್ತೆ. ಅದರಲ್ಲಿ ಬಂಪರ್ ಬಹುಮಾನವಾಗಿ ಇಪ್ಪತ್ತು ಮೂವತ್ತು ಅಳತೆಯ ಒಂದು ಸೈಟ್ ಸಿಗುತ್ತೆ. ಅದು ನಮ್ಮ ಹಾಸನದ ಬಸ್ ಸ್ಟ್ಯಾಂಡ್ ಹತ್ರ ಇರುತ್ತೆ, ಪವನಪುತ್ರ ಇದೆಯಲ್ಲ, ಪವನಪುತ್ರ ರೆಸಾರ್ಟ್ ಪಕ್ಕದಲ್ಲೇ ಹೊಸ ಲೇಔಟ್ ಇದೆ, ಅಲ್ಲಿ ಒಂದು ನಾಲ್ಕನೇ ಬಹುಮಾನ ಸಿಗುತ್ತೆ. ಹಾಗೆ ಮತ್ತೆ ಒಂಬತ್ತನೇ ಬಹುಮಾನಕ್ಕೂ ಇನ್ನೊಂದು ಸೈಟ್ ಕೊಡ್ತಾ ಇದೀವಿ. ಅಂದ್ರೆ ಅದು ಇಷ್ಟು ಇಪ್ಪತ್ತು ಮೂವತ್ತು, ಅದು ಕೂಡ ಒಂದು ಎರಡು ಸೈಟ್ ಬರುತ್ತೆ. ಸ್ಕೀಮ್ ಅಲ್ಲಿ ಎರಡು ಸೈಟ್ ಬರುತ್ತೆ. ಆ ಸ್ಕೀಮ್ ಯಾರು ಸೈಟ್ ಬರುತ್ತೆ ಅವರು ಆದ್ರಿಂದ ರಿಜಿಸ್ಟ್ರೇಷನ್ ಖರ್ಚು ಅವರೇ ಮಾಡ್ಕೋಬೇಕಾಗುತ್ತೆ, ಮತ್ತೆ ಎರಡೂವರೆ ಲಕ್ಷ ಕೊಡಬೇಕಾಗುತ್ತೆ. ಯಾಕಂದ್ರೆ ನಾವು ಪ್ರತಿಯೊಬ್ಬರಿಗೂ ನಾವು ಅದನ್ನ ಬಹುಮಾನ ಕೊಡಬೇಕಾದಾಗ ನಮ್ಗೂ ನಮಗೂ ಕೂಡ ನಮ್ಗೆ ಆ ಅದಕ್ಕೆ ವೆಚ್ಚವನ್ನು ಭರಿಸಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಮೊದಲನೇ ಬಹುಮಾನವಾಗಿ ಏನು ಮೊದಲನೇ ಬಹುಮಾನ ಅವತ್ತು ಡ್ರಾ ಮಾಡ್ತೀವಿ ಮೇ ಕೊನೆಯಲ್ಲಿ. ಮೊದಲನೇ ಬಹುಮಾನ ಬಹುಮಾನವಾಗಿ ಇಪ್ಪತ್ತು ಜನಕ್ಕೆ ತ್ರೀ ಜಾರ್ ಮಿಕ್ಸಿ ಬರುತ್ತೆ. ಇದು ಬಂದ್ಬಿಟ್ಟು ಯಾವುದೇ ಆರ್ಡಿನರಿ ಐಟಮ್ಸ್ ಆಗ್ಲಿ ಮತ್ತೆ ಅನ್ಬ್ರಾಂಡ್ ಐಟಮ್ಸ್ ಆಗ್ಲಿ ಕೊಡಲ್ಲ, ವಿತ್ ನಿಮ್ಗೆ ಏನು ಕಂಪನಿ ಐಟಮ್ಸ್ ಕೊಡ್ತಾ ಇದೀವಿ. ಈ ಕಂಪನಿ ಐಟಮ್ಸ್ ಸರ್ ಈಗ ಮೂರ್ ಸಾವಿರ ಕಟ್ತೀರಾ, ನೀವು ಒಂದೂವರೆ ಸಾವಿರ ಎರಡ್ ಸಾವಿರ ರೂಪಾಯಿ ಐಟಮ್ ಕೊಟ್ಬಿಟ್ರೆ ನಮ್ಗೆ ಲಾಸ್ ಆಗುತ್ತೆ ಅಂತ ಕೇಳೋರಿದ್ದಾರೆ. ಹಾಗಾಗಿ ನಿಮಗೆ ನೀವು ಕಟ್ಟುವಂತ ದುಡ್ಡಿಗೆ ಲಾಸ್ ಯಾವುದೇ ಕಾರಣಕ್ಕೂ ಲಾಸ್ ಆಗಲ್ಲ. ಹತ್ತು ರೂಪಾಯಿನೂ ಕೂಡ ಅದರಲ್ಲಿ ನೂರಿಂದ ಹತ್ತು ರೂಪಾಯಿನೂ ಕೂಡ ಲಾಸ್ ಆಗಲ್ಲ. ನೀವು ಕಟ್ಟುವಂತ ದುಡ್ಡಿಗೆ ಇನ್ನ ನೂರು ಇನ್ನೂರು ಮುನ್ನೂರು ಜಾಸ್ತಿನೇ ಸಿಗುತ್ತೆ ಹೊರತು ನಿಮ್ಗಂತೂ ಲಾಸ್ ಆಗಲ್ಲ. ಮೊದಲನೇ ಬಹುಮಾನ ಇಪ್ಪತ್ತು ಜನಕ್ಕೆ ತ್ರೀ ಜಾರ್ ಮಿಕ್ಸಿ ಬರ್ತಾ ಇದೆ. ಪ್ರೆಸ್ಟೀಜ್ ಇರ್ಬೋದು, ಪ್ರೀತಿ ಇರ್ಬೋದು, ಬ್ರ್ಯಾಂಡ್ ಇರುತ್ತೆ, ಒಳ್ಳೆ ನಿಮ್ಗೆ ಐಟಮ್ ಸಿಗುತ್ತೆ. ಹಾಗೆ ಎರಡನೇ ಬಹುಮಾನವಾಗಿ ಟೂ ಬರ್ನರ್, ಕೆಲಿನೇಟರ್ ಇರ್ಬೋದು, ಬಜಾಜ್ ಇರ್ಬೋದು, ಈ ತರ ಬ್ರ್ಯಾಂಡ್ ಟೂ ಬರ್ನರ್ ಗ್ಯಾಸ್ ಸ್ಟವ್ ಸಿಗುತ್ತೆ. ಅದು ಎಷ್ಟು ಜನಕ್ಕೆ ಸಿಗ್ತಾ ಇದೆ? ನೂರು ಜನಕ್ಕೆ ಸಿಗ್ತಾ ಇದೆ. ಒಂದೇ ದಿವಸ ಡ್ರಾ ಮಾಡ್ತಾ ಇದೀವಿ ನಾವು. ಹಾಗೆ ಮೂರನೇ ಬಹುಮಾನ ಹನ್ನೆರಡುವರೆ ಲೀಟರ್ ಪ್ರೆಸ್ಟೀಜ್, ನಾ ಹೇಳ್ತಾ ಇದ್ದೀನಿ ಕೇಳಿ, ಪ್ರೆಸ್ಟೀಜ್ ಹನ್ನೆರಡುವರೆ ಲೀಟರ್ ಕುಕ್ಕರ್ ನೂರು ಜನಕ್ಕೆ ಸಿಗುತ್ತೆ, ಹನ್ನೆರಡು ಲೀಟರ್. ಹಾಗೆ ನಾಲ್ಕನೇ ಬಹುಮಾನವಾಗಿ ಸೀಲಿಂಗ್ ಫ್ಯಾನ್ ಇಟ್ಟಿದ್ವಿ. ಸೀಲಿಂಗ್ ಫ್ಯಾನ್ ಬಂದ್ಬಿಟ್ಟು ಕಮ್ಮಿ ಇದಲ್ಲ, ಅದು ಸುಮ್ನೆ ಯಾವ್ದೋ ಲೋಕಲ್ ಕೊಟ್ಬಿಟ್ಟು ಏನೋ ಜನಗಳಿಗೆ ಇದ್ ಮಾಡ್ಬೇಕು ಅನ್ನೋದಲ್ಲ. ಆ ಫ್ಯಾನು ಕೂಡ ಆ ಒಂದು ಏನು ನೀವು ಕೊಡ್ತಾ ಇರೋ ಮೂರ್ ಸಾವಿರ ರೂಪಾಯಿ ಅದು ಹೊರತಾಗಿ ಸಿಗ್ತಾ ಇದೆ. ಹಾಗೆ ಐದನೇ ಬಹುಮಾನ ನಾನು ಹೇಳಿದ ಐದನೇ ಬಹುಮಾನ ಇಪ್ಪತ್ತು ಮೂವತ್ತು ಅಳತೆಯ ಆರ್ನೂರ ಐದು ಸೈಟ್ ಸಿಗುತ್ತೆ.
ಹಾಸನ ಸಿಟಿಗೆ, ಅದು ಒಬ್ಬರಿಗೆ ಸಿಗುತ್ತೆ. ಹಾಗೆ ಆರನೇ ಬಹುಮಾನ ಎಲ್ ಇ ಡಿ ಟಿವಿ, ಅದು ಬ್ರಾಂಡೆಡ್ ನಲವತ್ತೆರಡು ಇಂಚು ಸಿಗ್ತಾ ಇದೆ. ಈಗ ನಲವತ್ತೆರಡರಿಂದ ನಲವತ್ಮೂರು ವರ್ಷ ಬರ್ತಾ ಇದೆ, ನಲವತ್ತಿಲ್ಲ ನಲವತ್ತೆರಡು ಇಲ್ಲ ನಲವತ್ಮೂರು ಸಿಗುತ್ತೆ ಅವತ್ತು, ಅದು ಒಬ್ರಿಗೆ ಸಿಗುತ್ತೆ. ಏಳನೇ ಬಹುಮಾನವಾಗಿ ವಾಟರ್ ಪ್ಯೂರಿಫೈ ಸಿಗುತ್ತೆ, ಅಂದ್ರೆ ಬ್ರಾಂಡೆಡ್ ವಾಟರ್ ಪ್ಯೂರಿಫೈ ಸಿಗುತ್ತೆ ಒಬ್ರಿಗೆ. ಎಂಟನೇ ಬಹುಮಾನನು ಕೂಡ ಬ್ರಾಂಡೆಡ್ ವಾಟರ್ ಪ್ಯೂರಿಫೈ ಸಿಗುತ್ತೆ ಒಂದಕ್ಕೆ. ಮತ್ತೆ ಒಂಬತ್ತನೇ ಬಹುಮಾನ ಇಪ್ಪತ್ತು ಇಂಟು ಮೂವತ್ತು ಅಳತೆ, ಆರ್ನೂರು ಅಡಿ ಅಳತೆಯ ಸೈಟ್, ಸೇಮ್ ಎಲ್ಲಿ ಇರುತ್ತೆ ಅದೇ ಜಾಗದಲ್ಲಿ ಸಿಗುತ್ತೆ. ಏನ್ ಪ್ರೊಸೀಜರ್ ಹೇಳೋದು ನಾನು, ಆ, ಏನ್ ಬರುತ್ತೆ ಅವರಿಗೆ ಸೈಟ್ ಬಂದವರು ಅವರು ಏನು ರಿಜಿಸ್ಟ್ರೇಷನ್ ಖರ್ಚು ವೆಚ್ಚ ಅವರೇ ಭರಿಸಬೇಕು, ಮತ್ತೆ ಎರಡೂವರೆ ಲಕ್ಷ ಆ ರಿಜಿಸ್ಟ್ರೇಷನ್ಗೆ ಸೈಟ್ಗೆ ಕೊಡ್ಬೇಕಾಗುತ್ತೆ. ಮತ್ತೆ ಹತ್ತೇ ಹತ್ತನೇ ಬಹುಮಾನ ಐನೂರ ಹದಿಮೂರು ಜನಕ್ಕೆ ಸ್ಟೀಮ್ ಐರನ್ ಬಾಕ್ಸ್, ಅಂದ್ರೆ ಉಷಾದು ಇಲ್ಲಾಂದ್ರೆ ಬಜಾಜ್ ಸ್ಟೀಮ್ ಐರನ್ ಬರುತ್ತೆ, ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಕ್ವಾಲಿಟಿ ಕೊಡ್ತಾ ಇದೀವಿ. ಪ್ರತಿಯೊಂದನ್ನು ಕೂಡ ಯಾರಿಗೂ ಕೂಡ ಲಾಸ್ ಆಗ್ಬಾರ್ದು ಅಂತ ನಾವು ಮಾಡ್ತಾ ಇದೀವಿ. ಪ್ರತಿಯೊಬ್ರು ಕೂಡ ಈ ಸ್ಕೀಮ್ ನ ನೀವು ಆ, ಒಂದು ಮ್, ಪಡ್ಕೊಳ್ಳಿ. ಮತ್ತೆ ನಿಮ್ಮ ಅದೃಷ್ಟನ ನೀವು ಇದರಲ್ಲಿ ಪರೀಕ್ಷೆ ಮಾಡ್ಬೋದು. ನಿಮ್ಗೆ ಯಾರಿಗಾದ್ರೂ ಕೂಡ ಇಬ್ರು ಎರಡು ಸೈಟ್ ಬಂದೇ ಬರುತ್ತೆ. ಯಾಕೆಂದ್ರೆ ಮೂರು ಸಾವಿರ ರೂಪಾಯಿಗೆ ನಿಮ್ಗೆ ಹತ್ತು ಲಕ್ಷ ರೂಪಾಯಿ ನಿಮ್ಗೆ ದುಡ್ಡು ಬರ್ತಾ ಇದ್ರೆ ಯಾಕೆ ತಾನೇ ಇದ್ ಮಾಡ್ತೀರಾ? ಬೇಗ ಬೇಗ ನಿಮ್ಮ ಹೆಸರನ್ನ ನೋಂದಾಯಿಸ್ ನೋಂದಾಯಿಸ್ಕೊಳ್ಳಿ. ಯಾವುದೇ ಊರಿರ್ಬೋದು, ಕರ್ನಾಟಕದಲ್ಲಿ ಯಾವುದೇ ಊರಿರ್ಬೋದು, ನೀವು ಸೈಟ್ ನ ಅವತ್ತು ಆ, ಬಂದ್ ಮಾಡ್ಕೋಬಹುದು. ನಿಮ್ಗೆ ನಿಮ್ಮ ಹೆಸರು ರಿಜಿಸ್ಟರ್ ಮಾಡಿಸ್ಕೋಬಹುದು, ಇಲ್ಲಾಂದ್ರೆ ಬೇರೆಯವ್ರಿಗೆ ಬೇಕಾದ್ರೆ ನೀವು ರಿಜಿಸ್ಟರ್ ಮಾಡಿಸ್ ಹೋಗ್ಬೋದು. ಹಾಗಾಗಿ ಎಲ್ಲರೂ ಕೂಡ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಮತ್ತೆ ಈ ಲಾಂಛನ ಎಂಟರ್ಪ್ರೈಸಸ್ ಇಂದ ಮತ್ತೆ ಮತ್ತೆ ಬೇರೆ ಬೇರೆ ತರ ಲಾಟರಿ ಸ್ಕೀಮ್ಗಳನ್ನ ನಾವು ಮಾ- ಮಾಡ್ತಾ ಇರ್ತೀವಿ. ಎಲ್ಲರೂ ಕೂಡ ಇದಕ್ಕೆ ನಂಬಿಕೆ ಇಟ್ಟು, ಯಾಕೆಂದ್ರೆ ಈ ಲಾಂಛನ ಎಂಟರ್ಪ್ರೈಸಸ್ ಅನ್ನು ಅವತ್ತಿಂದ ಕೂಡ ಹತ್ತು ವರ್ಷ ಕೂಡ ನಂಬಿಕೆಯಾಗಿ ಕೆಲಸ ಮಾಡ್ಕೊಂಡ್ ಬರ್ತಾ ಇದೆ. ನಂಬಿಕೆ ಇಟ್ಟು ಇದನ್ನ ನೀವು ಮಾಡ್ಬೋದು ಅಂತ ಈ ಮೂಲಕ ಕೇಳ್ಕೊಂತ ನಮಸ್ಕಾರ.